ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಕುದುರೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶದ ಜನ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡುವಂಥದ್ದು ಎಷ್ಟು ಆತುರವಾಗಿ ಕುಂತಿದ್ದಾರೆ. ಹೀಗಾಗಿ ಎಲ್ಲ ಗೆಲ್ಲುವ ಕುದುರೆಗಳಿಗೆ ಡಿಮ್ಯಾಂಡ್ ಜಾಸ್ತಿ ಅದ, ಗೆಲ್ಲುವಂಥ ಸ್ಥಾನಗಳಿಗೂ ಡಿಮ್ಯಾಂಡ್ ಜಾಸ್ತಿ ಅದ. ಹೀಗಾಗಿ ಸಹಜವಾಗಿ ಯಾರಿಗೆ ಟಿಕೆಟ್ ಸಿಗ್ತದ, ಯಾರಿಗೆ ಸಿಗೋದಿಲ್ಲ, ಸಿಗಲ್ದವರು ಅಸಮಾಧಾನ ವ್ಯಕ್ತ ಮಾಡ್ತಾರೆ. ಆದ್ರೆ ಅಸಮಾಧಾನ ಕೇವಲ ಕೆಲವು ದಿನ ಮಾತ್ರ ಇರ್ತದೆ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಒಂದು ಸಂಘಟಿತವಾಗಿ ನಡೀತಾ ಇದೆ. ಅದನ್ನು ಸರಿ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸ BJP ಮಾಡ್ತದೆ.
ಸರ್, ಬೆಳಗಾವಿ ಲೋಕಸಭಾ ಚುನಾವಣೆ ಪ್ರಚಾರದಿಂದ ಕೆಲವರು ದೂರ ಇದ್ದಾರಲ್ಲ ಸರ್.
ಯಾರು ದೂರ ಇಲ್ಲ, ಎಲ್ಲರೂ ಪ್ರಚಾರದೊಳಗೆ ತೊಡಗಿಸ್ಕೊಂಡಿವಿ. ಪ್ರಾರಂಭ ಆಗಿದೆ ಪ್ರಚಾರ.
ಶೆಟ್ಟರ್ಗೆ ಟಿಕೆಟ್ ನಂತರ ಮುನಿಸು ಇನ್ನೂ ದೂರ ಆಗಿಲ್ಲ ಅನ್ಸುತ್ತೆ.
ಯಾರು?
ಶೆಟ್ಟರ್ ಅವ್ರಿಗೆ ಟಿಕೆಟ್ ನಂತರ ಇನ್ನೂ ಮುನಿಸು ದೂರ ಆಗಿಲ್ವಾ?
ಇಲ್ಲ ಇಲ್ಲ, ನಾವೆಲ್ಲ ಒಟ್ಟಿಗೆ ಬಂದೀವಿ, ಸಭೆ ಮಾಡಿದ್ದೀವಿ, ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಪ್ರವಾಸ ಪ್ರಾರಂಭ ಆಗ್ಯದ. ಯಾರ್ಯಾರನ್ನ ಯಾವ್ಯಾವ ಭಾಗದಾಗ ಕಳಿಸ್ಬೇಕು ಆ ಭಾಗದಾಗ ಅವ್ರ ಜೊತೆ ಕಳಿಸ್ತಾ ಇದ್ದೀವಿ. ದೇವಸ್ಥಾನಗಳು, ಮಠ ಮಂದಿರಗಳು, ಪಕ್ಷದ ಮುಖಂಡರು, ಸಮಾಜದ ಮುಖಂಡರು ಎಲ್ಲರನ್ನು ಭೇಟಿ ಆಗ್ತಕ್ಕಂಥ ಕೆಲಸ ನಡೆದದ. ಒಳ್ಳೆಯ ರೀತಿಯಿಂದ ಕೆಲಸ ನಡೆದದ.
ಸರ್, ಒಪ್ಪಂದವರು ಬಂಡಾಯ ನೀಡಲು ಮುಂದಾಗಿದ್ದಾರೆ.
ಇಲ್ಲ, ಇವತ್ತು ಅದನ್ನು ಸಭೆ ಮುಂದೂಡಿದಾನ. ನಾಳೆ ಸಭೆ ಇತ್ತು ಅವ್ರದ್ದು. ಆ್ಯಕ್ಚುಲಿ ಒಂದು ಸಾತ್ವಿಕ ಸೀಟ್ ಇತ್ತು ನಮಗೆ, ನಾನೇ ಸ್ವತಃ ಮಾತಾಡಿದ್ದೀನಿ. ಹೀಗಾಗಿ ಸಭೆಯನ್ನು ಅವ್ರು ಮುಂದೂಡಿದಾರೆ. ನಿಶ್ಚಿತವಾಗಿಯೂ ಅವ್ರು ನಮ್ಮ ಜೊತೆ ಕೈ ಜೋಡಿಸ್ತಾರೆ, BJP ಜೊತೆ.
ಸರ್, ಬಿಜೆಪಿಯಲ್ಲಿ ಭಿನ್ನ ಮತ ಸ್ಫೋಟ ಆಗಿದೆ.
ಎಲ್ಲೂ ಇಲ್ಲ ಭಿನ್ನಮತ. ಮೀಡಿಯಾದಾಗ ಮಾತ್ರ ಭಿನ್ನಮತ ಇದೆ, ನಮ್ಮೊಳಗೆ ಯಾವುದೂ ಭಿನ್ನಮತ ಇಲ್ಲ. ಎಲ್ಲ ಒಂದೇ ಮತ, ಅದು BJP ಮತ.